ಹಾಯ್, ಹಲೋ, ನಮಸ್ಕಾರ. Bagevadi vegetable express YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ತೋರಿಸ್ತಾ ಇರೋದು ಕೋಬೀಜ್. ಈ ಕೋಬೀಜ್ ಹೇಗೆ ನಾಟಿ ಮಾಡಬೇಕು, ಇದನ್ನು ಯಾವ ರೀತಿ ಗೊಬ್ಬರವನ್ನು ಹಾಕಬೇಕು, ಇದನ್ನು ಯಾವ ರೀತಿ ಕಟಾವು ಮಾಡಬೇಕು, ಯಾವ ರೀತಿಯಾಗಿ ಇದನ್ನು ಮಾರ್ಕೆಟ್ನ ಬೆಲೆಯ ಅನುಗುಣವಾಗಿ ಇದನ್ನು ಮಾರ್ಕೆಟಿಗೆ ಕಳಿಸ್ಬೇಕು, ಯಾವ ದಿನದಲ್ಲಿ ನಾಟಿ ಮಾಡಬೇಕು, ಈ ಎಲ್ಲ ಯಾವ ರಾಸಾಯನಿಕ ಗೊಬ್ಬರವಾಗಲಿ ಸಾವಯವ ಗೊಬ್ಬರವಾಗಲಿ ಯಾವ್ಯಾವ ವೇಳೆಗೆ ಇದನ್ನು ಕೊಡಬೇಕು ಅಂತ ಸಂಪೂರ್ಣ ಮಾಹಿತಿಯನ್ನು ನಮ್ಮ Bagevadi vegetable express YouTube ಚಾನಲ್ನಲ್ಲಿ ಮುಂದೆ ಇದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.